ಒಂದು ನಾಲ್ಕೈದು ದಿನದ ಹಿಂದೆ ಮೀಟಿಂಗ್ ಮಾಡಿ, ಯಾರು ಗಿರೀಶ್ ಮಟ್ಟಣ್ಣವರ್ ವಿರುದ್ಧ, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ, ಸಮೀರ್ನ ವಿರುದ್ಧ ಕೆಟ್ಟ ಕೆಟ್ಟದಾಗಿ ಒಂದು ಟ್ರೋಲ್ ಮಾಡ್ತಾರೆ, ನಗೆಪಾಟ್ಲಿ ಮಾಡ್ತಾರೆ, ಅವರಿಗೆ 40,000ದಿಂದ 1 ಲಕ್ಷದವರೆಗೆ ಆಫರ್ ಕೊಟ್ಟಿದ್ದಾರೆ. ಒಂದು ಟ್ರೋಲ್ ಪೇಜ್ಗೆ, ಒಂದು ಟ್ರೋಲ್ ಪೇಜ್ಗೆ 40,000ದಿಂದ 1 ಲಕ್ಷ, 40K to 100K offer ಕೊಟ್ಟಿದ್ದಾರೆ. ಆ ನಂತರ ನಮ್ಮ ವಿರುದ್ಧ ಒಂದು ಅಶ್ಲೀಲವಾಗಿ ಆರ್ಟಿಕಲ್ ಮಾಡಿದರೆ, ಬೈದು ಬರೆದ್ರೆ ಅವರಿಗೆ 2,500ದಿಂದ 10,000ವರೆಗೆ, ಬೇಸ್ಡ್ ಆನ್ their views. ಅವರ ವ್ಯೂಗಳ ಮೇಲೆ ಒಂದು ನಮ್ಮನ್ನು ಗಿರೀಶ್ ಮಟ್ಟಣ್ಣ ಅವ್ರಿಗೆ ಬೈದು ಬರೆದು ಬಿಟ್ಟರೆ 2,500ದಿಂದ 10,000 ರೂಪಾಯಿ ಬರ್ತದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ, ಧಾರವಾಡ ಆ ಕಡೆ ಭಾಗದಂಥವ್ರಿಗೆ ಟ್ರೋಲ್ ಪೇಜರ್ಗಳಿಗೆ ಆಫರ್ ಮಾಡಿದ್ದಾರೆ. ಸಂತೋಷದ ವಿಷಯ ಏನಂತ ಹೇಳಿದರೆ, ಅನೇಕ ಟ್ರೋಲ್ ಪೇಜರ್ಗಳು ಇದನ್ನು ರಿಜೆಕ್ಟ್ ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣವ್ರ ಮುಖ ನೋಡಿ ಅಲ್ಲ, ನಾವೇನು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ನ್ಯಾಯದ ಸಲುವಾಗಿ, ಆ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ನಾವು ಮಾತಾಡ್ತಾ ಇದ್ವಿ ಇಷ್ಟು ದಿನ, ನಾವು ನಮ್ಮ ಸ್ಟ್ಯಾಂಡ್ ಚೇಂಜ್ ಮಾಡಲ್ಲ ಅಂತ ಹೇಳಿ ಟ್ರೋಲ್ ಪೇಜರ್ಗಳು ಮುಖಕ್ಕೆ ಬೈದು ಕಳಿಸಿದ್ದಾರೆ. ಒಳ್ಳೆ ಡೆವಲಪ್ಮೆಂಟ್. ಇನ್ನು ಕೆಲವೊಬ್ಬರು ಆಯ್ತು ಬಿಡು, ಮತ್ತಿಷ್ಟು ಸಿಗ್ತದೆ, ಮಾಡಿಬಿಡೋಣ ಅಂತ ಒಪ್ಕೊಂಡಿದ್ದಾರೆ. ನಾನು ಅವರಿಗೂ ಕೂಡ ಮಾಡಬೇಡಿ ಅಂತ ಹೇಳೋದಿಲ್ಲ. That is none of my business. ದುಡ್ಡು ಬರ್ತದೆ, ಅದು ನಿಮ್ಮ ಹೊಟ್ಟೆಪಾಡು, ನಿಮ್ಮ ಉದ್ಯೋಗ. ಇಷ್ಟೊಂದು ದುಡ್ಡು ಬರ್ತದೆ, ತಗೋಬೇಡ್ರಿ, ಮಾಡಬೇಡ್ರಿ ಅಂತ ಹೇಳಕ್ ನಾನು ಯಾವನೂ ಅಲ್ಲ. ಅವರೆಲ್ಲ ನಮ್ಮ ಭಾಗದ ಹುಡುಗರೇ. ಆದರೆ ಅವರೆಲ್ಲರಿಗೂ ನಾನು ಒಂದು ಎರಡು ಮಾತು ಹೇಳ್ತೇನೆ. ನಮ್ಮನ್ನು ಎಷ್ಟು ಬೇಕಾದರೂ ಬೈರಿ ನೀವು, ಏನು ಬೇಕಾದರೂ ಅವಮಾನ ಮಾಡಿ, ಎಷ್ಟು ಬೇಕಾದರೂ ನಮ್ಮನ್ನು ಗೇಲಿ ಮಾಡಿ, ಕೊನೆಗೆ ಒಂದೇ ಒಂದು ರಿಕ್ವೆಸ್ಟ್, ಲಾಸ್ಟಿಗೆ ನಿಮ್ಮ ಟ್ರೋಲಲ್ಲಿ ಒಂದು ಲೈನ್ ಹಾಕಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹಾಕ್ಬಿಡಿ, ಸಾಕು ನಮಗೆ. ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹಾಕಿ ಸೌಜನ್ಯಾಳ ಒಂದು ಫೋಟೋ ಹಾಕ್ಬಿಡಿ, ಬಾರಾ ಖೂನ್ ಮಾಫ್ ಅಂತ. ನಾವು ಏನು ತಲೆ ಕೆಡಿಸ್ಕೊಳ್ಳಲ್ಲ ನಾವು. ಆ ನಂತರ ಇನ್ನೊಂದು ಹೇಳ್ತೇನೆ, ಇದುವರೆಗೂ ಕೂಡ ನಾವು ಯಾರು ನಮ್ಮನ್ನು ಅವಮಾನ ಮಾಡಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಪೋಸ್ಟ್ ಹಾಕಿದ್ದಾರೆ, ಯಾರ ಮೇಲೂ ಕೂಡ ನಾವು ಕೇಸ್ ರಿಜಿಸ್ಟರ್ ಮಾಡಿಲ್ಲ, ಮಾನನಷ್ಟ ಮೊಕದ್ದಮೆ ನಾವು ಹಾಕಿಲ್ಲ, ಇನ್ನು ಮುಂದೂ ಕೂಡ ಹಾಕುವುದಿಲ್ಲ. ಟ್ರೋಲ್ ಪೇಜರ್ಗಳಿಗೆ ಹೇಳ್ತಾ ಇದ್ದೀನಿ ನಾನು, ನಮ್ಮನ್ನು ನೀವು ಕೆಟ್ಟ ಕೆಟ್ಟದಾಗಿ ಬೈದರೆ ಫ್ರೀಯಾಗಿ ಬೈರಿ, ಯಾವ ಹೆದರಿಕೆನೂ ಬೇಡ, ಅಳುಕು ಬೇಡ, ಆತಂಕ ಬೇಡ. ಏ ಒಂದು PSI ಇದ್ದ ಕೇಸ್ ಹಾಕಿಬಿಡ್ತಾನಂತೇಳಿ ಯಾರ ಮೇಲೂ ಕೂಡ ನಾವು ಕೇಸ್ ಹಾಕುವುದಿಲ್ಲ. ಬೇಕಾದಂಗೆ ಬೈರಿ ನೀವು, ನಮ್ಮ ಕಡೆ ಅಂತ ಪ್ರಾಮಿಸ್ ಅದು. ಯಾಕಂತ ಹೇಳಿದ್ರೆ ನಾವೇನು ಮಾಡಿ ಕೇಳಿ ನೀವು, ಮಹೇಶ್ ಶೆಟ್ಟರ್ ಮೇಲೆ ಸುಮಾರು ಕೇಸ್ ಆಗಿದೆ, ಅವರು ಕೂಡ ಕೇಸ್ ಹಾಕಿಲ್ಲ, ಯಾವತ್ತಿಗೂ ಕೂಡ ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ಲ, ದೂರು ಕೊಟ್ಟಿಲ್ಲ. ಯಾಕಂತ ಹೇಳಿದರೆ ನಮಗೆ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇದೆ. ನಮ್ಮ ಕಡೆ ಒಂದು ಪದ್ಧತಿ ಇದೆ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಸ್ವಾಮಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನ ನಂಬುವಂಥವ್ರಿಗೆ, ಅಣ್ಣಪ್ಪಯ್ಯರನ್ನ ನಂಬುವವ್ರಿಗೆ ಒಂದು ಪದ್ಧತಿ ಇದೆ ನಮ್ಮಲ್ಲಿ. ಯಾರಾದರೂ ಜಗಳಕ್ಕೆ ಬಂದರೆ, ನಮ್ಗೆ ತೊಂದರೆ ಕೊಟ್ಟರೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗೋದಿಲ್ಲ, ಧರ್ಮಸ್ಥಳಕ್ಕೆ 10 ರೂಪಾಯಿ ಹಾಕ್ತೀವಿ ಅಂತೇಳಿ ನಾವು ಹರಕೆ ಹೊತ್ಬಿಡ್ತೀವಿ ನಾವು. ಅದು ನಮ್ಮ ನಂಬಿಕೆ. ಆದರೆ ಇವರಿಗೆ ದೇವಸ್ಥಾನದ ಗುತ್ತಿಗೆ ಹಿಡಿದಂತಹ ಧರ್ಮಾಧಿಕಾರಿಗಳು ಮತ್ತು ಅವರ ಕುಟುಂಬಕ್ಕೆ ಆ ನಂಬಿಕೆ ಇಲ್ಲ. ಹಿಂಗಾಗಿ ನಮ್ಮ ಮೇಲೆ 10 ಕೋಟಿ ರೂಪಾಯಿ ನನ್ನ ಮೇಲೆ ಹಾಕಿದ್ದಾರೆ. ಯಾರು? ಆ ಮಗು ಹೋಗಿತ್ತಲ್ಲ, ಅಮೇರಿಕಕ್ಕೆ ಹೋದಂಥ ಮಗು, 10 ಕೋಟಿ ನನ್ನ ಮೇಲೆ ಹಾಕಿದ್ದಾನೆ. ನಾನು ಕೇಳೋದಪ್ಪ, ಆಮೇಲೆ ಮಹೇಶ್ ಶೆಟ್ಟರ್ ಮೇಲೆ, ಅನಿತಾ ಕಾಸರಗೋಡ್ ಮೇಲೆ, ಇನ್ನೂ ಯಾವುದು ಯೂಟ್ಯೂಬರ್ಗಳ ಮೇಲೆ 10 ಕೋಟಿ, 5 ಕೋಟಿ, 1 ಕೋಟಿ, ಸಾಕಷ್ಟು ಕೋಟಿಗಟ್ಟಲೆ ಹಾಕಿದ್ದಾರೆ. ನಾನು ಕೇಳೋದು, ನೀವು ಧರ್ಮ ಅದೇ ಕುಟುಂಬದವರೇ ಹಾಕಿದ್ದಾರೆ. ಶೀನಪ್ಪ ಹಾಕಿದ್ದಂತರೂ ಇನ್ನೂ ಸಾಕಷ್ಟಿದೆ, ಅದು ಬಿಟ್ಟು ಬಿಡಿ. ಅದೇ ಕುಟುಂಬದವರೇ, ದೇವಸ್ಥಾನವನ್ನು ನಡೆಸ್ತಕ್ಕಂತಹ ಅಧಿಕಾರಿಗಳ ಕುಟುಂಬನೇ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದಾರೆ. ನಾವು ಹೋಗಿಲ್ಲ, ನಾವು ಕೋರ್ಟಿಗೆ ಹೋಗಲಿಲ್ಲ, ನಮ್ಗೆ ಅವಮಾನ ಆಯ್ತು ರೀ ಅಂತೇಳಿ ಹೋಗಲಿಲ್ಲ. ಇಲ್ಲಿ ನಾವು ಕೇಳೋದು, ನಮಗೆ ನಂಬಿಕೆ ಇದೆ ಮಂಜುನಾಥ ಸ್ವಾಮಿ ನ್ಯಾಯ ಕೊಡಿಸ್ತಾನಂತ ಹೇಳಿ. ನಾವು ದೇವ್ರಿಗೆ ಬಿಟ್ಬಿಟ್ಟಿದ್ದೇವೆ. ನೀವು ದೇವಸ್ಥಾನದ ಗುತ್ತಿಗೆದಾರರಿ, ನೀವು ಕಾಂಟ್ರಾಕ್ಟರ್, ನೀವು ಅಧಿಕಾರಿಗಳು, ನೀವು ನಿಮ್ಮ ಕುಟುಂಬಕ್ಕೆ ಒಂದು 10 ರೂಪಾಯಿ ಇಲ್ಲ, 10 ರೂಪಾಯಿ ಹುಂಡಿಗೆ ಹಾಕಕ್ಕಾಗಲ್ವಾ ನಿಮಗೆ? ಯಾಕೆ 10 ಕೋಟಿ, 15 ಕೋಟಿ, 5 ಕೋಟಿ ಮಾನನಷ್ಟ ಮೊಕದ್ದಮೆ, ಮಾನಹಾನಿ, ಮಾನಹಾನಿ ಅಂತ ಹಾಕ್ತಾ ಇದ್ದೀರಿ? ಇಡೀ ಜಗತ್ತು ಧರ್ಮಸ್ಥಳ ಶ್ರೀ ಕ್ಷೇತ್ರದ ಭಕ್ತರು ಪೊಲೀಸ್ ಸ್ಟೇಷನ್, ಕೋರ್ಟ್ಗಿಂತ ಆ ಸ್ವಾಮಿ ಮೇಲೆ ನಂಬಿಕೆ ಇಡ್ತಾರೆ. ನಿಮಗೆ ನಂಬಿಕೆ ಇಲ್ವಲ್ರಿ? ಒಂದು 10 ರೂಪಾಯಿ ಹಾಕಕ್ಕಲ್ಲನ್ರಿ ನಿಮಗೆ? ಅದ್ಯಾವುದೋ ಲ್ಯಾಂಬರ್ಗಿಣಿ ತಗೊಂಡಿದ್ದು ದೊಡ್ಡದಾಗಿ ತೋರಿಸ್ತೀರಿ. ಲ್ಯಾಂಬರ್ಗಿಣಿ ತಗೊಂಡು ಬಂದ್ವಿ, ಲ್ಯಾಂಬರ್ಗಿಣಿ ಒಳಗೆ ತಿರುಗಾಡ್ಸಿದ್ವಿ ಅಂತೇಳಿ. ಗಿಣಿನೋನ ಕಾಗೇನೋ ಅಲ್ಲ, ನಿಮ್ಮ ಏನನ್ಬೇಕು ನಿಮ್ಮ ಮುಸುಡಿಗೆ? ಲ್ಯಾಂಬರ್ಗಿಣಿಯಲ್ಲಿ ಬಂದು ದೊಡ್ಡದಾಗಿ ತೋರಿಸ್ತೀರಿ. 10 ರೂಪಾಯಿ ಇಲ್ಲ ನಮ್ಮ ಮೇಲೆ ಒಂದು ಮಂಜುನಾಥ ಸ್ವಾಮಿಗೆ ನಾವೇನೋ ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಒಂದು ಸೌಜನ್ಯ ಹೋರಾಟಗಾರರು ನಮ್ಮ ಮಾನವನ್ನು ಹರಾಜು ಹಾಕ್ತಾ ಇದ್ದಾರೆ ಬೀದಿ ಬೀದಿಯಲ್ಲಿ ಅಂಥೇಳಿ, ಸ್ವಾಮಿ ನೀನೇ ನೋಡ್ಕೋ ಅಂತೇಳಿ ಒಂದು 10 ರೂಪಾಯಿ ಹಾಕೋಕ್ಕಾಗಲ್ಲ ನಿಮಗೆ ಹುಂಡಿಗೆ. ವರ್ಷಕ್ಕೆ 400 ಕೋಟಿ ರೂಪಾಯಿ ಹುಂಡಿ ದುಡ್ಡು ಎತ್ತುತ್ತೀರಿ ನೀವು. ಭಕ್ತರು ಹಾಕಿದ 400 ಕೋಟಿ ರೂಪಾಯಿ ಎತ್ತುತ್ತೀರಿ ನೀವು. ಪ್ರತಿ ವಾರ 1,000 ಕೋಟಿ ರೂಪಾಯಿ ಮೀಟರ್ ಬಡ್ಡಿ ದಂಧೆಯಲ್ಲಿ ಎತ್ತುತ್ತೀರಿ ನೀವು. 10 ರೂಪಾಯಿ ಹಾಕಕ್ಕಲ್ಲ ಇಲ್ರಿ ನಿಮ್ಗೆ ಹುಂಡಿಗೆ, ನಿಮ್ಮ ಹಣೆ ಬರಕ್ಕೆ, ನಿಮ್ಮ ಮುಸುಡಿಗೆ? ನಾವು ಹಾಕ್ತಾ ಇಲ್ಲ, ನಾವು ಕೇಸ್ ಹಾಕ್ತಾ ಇಲ್ಲ ನಿಮ್ಮ ಮೇಲೆ, ಇವ್ರ ಮೇಲೆ. ಆಮೇಲೆ ಯಾವುದೇ ಟ್ರೋಲ್ ಪೇಜರ್ ಮೇಲೆ ಕೂಡ ನಾವು ಅದೇ ಕಾರಣಕ್ಕೆ ಹಾಕ್ತಾ ಇಲ್ಲ. ನೋಡ್ಕೊಳ್ಳಿ ದೇವರು. ಇದೇ ಆ ಶಕ್ತಿ, ಆ ಶಕ್ತಿ ಮೇಲೆ ಬಹಳ ನಂಬಿಕೆ ಇದೆ ನಮಗೆ. ಅದರ ಸಲುವಾಗಿ ಯಾವುದೇ ಕೇಸ್ ಹಾಕ್ತಿಲ್ಲ ನಾವು. ಬೇಕಾದಂಗೆ ಬೈರಿ. ಒನ್ಸ್ ಅಗೇನ್ ನಾನು ಲಾಸ್ಟಿಗೆ ಏನು ಹೇಳ್ತಾ ಇದ್ದೀನಿ, ಎಷ್ಟೇ ಟ್ರೋಲ್ ಪೇಜರ್, ಪಾಪ ನಾನು ಮೆಚ್ಚಬೇಕು ಆ ಟ್ರೋಲ್ ಪೇಜರ್ಗಳಿಗೆ, ರಿಜೆಕ್ಟ್ ಮಾಡಿದಾರಲ್ಲ ಅವರಿಗೆ ಬೇಡ ಅಂಥೇಳಿ. ಆದರೆ ಯಾರು ಬೈತೀರಿ, ಒಂದೇ ಒಂದು ಸೆಂಟೆನ್ಸ್, ಜಸ್ಟಿಸ್ ಫಾರ್ ಸೌಜನ್ಯ.
ಇದು wrightnews.